ರೈತ ಸಂಘದಿಂದ ಏಕೈಕ ಅಭ್ಯರ್ಥಿಯಾಗಿ ಟಿ.ಎಸ್ ತಿಮ್ಮಯ್ಯ ಅವ್ರನ್ನ ಸ್ಪರ್ಧೆಗಿಳಿಸಿದ್ದೀವಿ.
ಬನ್ನಿ, ನೀವು ಕಾಣಿಸ್ಬೇಕು ಮನೆ ಹಿಂದೆ ಕಾಣೋದಿಲ್ಲ.
ಅದು ನೆಪ ಮಾತ್ರಕ್ಕೆ ಟಿ.ಎಸ್ ತಿಮ್ಮಯ್ಯ, ಇದು ರೈತ ಸಂಘನೇ. ಹೋಲ್ಸೇಲ ನಾವು ರೈತ ಸಂಘನೇ ನಿಂತಂಗೇನೆ. ಹಂಗಾಗಿ ಈ ಗೆಲುವು ಗೆದ್ದರೂ ರೈತ ಸಂಘ ಗೆಲ್ತು ಅಂತಾನೆ, ಸೋತರು ರೈತ ಸಂಘ ಸೋಲ್ತು ಅಂತಾನೆ. ಹಂಗಾಗಿ ನಮಗೆ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ನಮ್ಮ ಬೆಂಬಲಕ್ಕಿವೆ, ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ತಿಮ್ಮಣ್ಣನ ಈಗಾಗಲೇ ಗೆಲ್ಸಿದ್ದೀವಿ ಅಂತ ಒಂದು ಭರವಸೆ ನಮಗಿದೆ, ಗೆದ್ದೇ ಗೆಲ್ತಾರೆ. ಹಂಗಾಗಿ ರೈತರೆಲ್ಲರೂ ತಿಮ್ಮಣ್ಣಂಗೊಂದು ಮತ ಕೊಟ್ಟು ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ತಾಲೂಕಿನ ರೈತರಲ್ಲಿ.
ಇಲ್ಲಿವರೆಗೂ ರೈತ ಸಂಘ ಬರೀ ಹೋರಾಟದಲ್ಲಿತ್ತು, ಈಗ ರಾಜಕೀಯ.
ಹೌದು, ಇಲ್ಲಿವರೆಗೂ ನಾವು ಇಲ್ಲಿವರೆಗೂ ಹೋರಾಟದಲ್ಲೇ ಇದ್ವಿ ಅಂತ ಹೇಳಂಗಿಲ್ಲ. ನಾವು ತೊಂಬತ್ತೊಂಬತ್ತರಲ್ಲೇ ತಾನಾ ಪ್ರಭುದೇವ್ ಅವ್ರನ್ನ ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಿಸಿತ್ತು.
ಹ್ಮ್
ಅದಾದಮೇಲೆ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಿಸಿತ್ತು. ಆದರೆ ಆವಾಗ ನಮ್ಮ ಕೈಲಿ ಅಷ್ಟು ಶಕ್ತಿ ಇರಲ್ಲ. ಈಗೇನೋ ಒಂದು ಒಂದು ಸೀಟ್ ಹಾಕಿರೋದ್ರಿಂದ ನಮಗೆ ತುಂಬ ಭರವಸೆ ಅದೇ ಗೆಲ್ತೀವಿ ಅಂತೇಳಿ. ಇನ್ನು ಮುಂದೆ ಇದು ಮೊದಲ ಹೆಜ್ಜೆ. ಈ ಇದ್ರನ್ನ ನೋಡಿಕೊಂಡು ನಾವು ಜನ ನಮ್ಮನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಅಂತ ತಿಳ್ಕೊಂಡು ಮುಂದಿನ ರಾಜಕೀಯ ಹೋರಾಟ ಪ್ರಾರಂಭ ಮಾಡ್ತೀವಿ.
ಯಾವ ರೀತಿ ಸರ್ ಸ್ಪಂದನೆ ಹೋದ ಪ್ರಚಾರ?
ತುಂಬ ತುಂಬ ಚೆನ್ನಾಗದೆ.
ಹ್ಮ್ ಹ್ಮ್
ಎಲ್ಲಿ ಹೋದ್ರೂ ಏ ರೈತ ಸಂಘಕ್ಕೆ ಹಾಕ್ದೆ ಇನ್ಯಾರಿಗೆ ಹಾಕೋಣ, ರೈತ ಸಂಘಕ್ಕೆ ನಾವು ಓಟ್ ಹಾಕ್ತೀವಿ ಅಂತ ತುಂಬ ಹೇಳ್ತಾವ್ರೆ ಎಲ್ಲ.
ಹ್ಮ್
ನಾವು ಸಾಕಷ್ಟು ಹಳ್ಳಿಗಳು, ತೂಗೆರೆ, ಈ ಕಡೆ ದೊಡ್ಡಬಳ್ಳಾಂಗ್ರ, ಕಸ್ಬಾ, ಟೌನು ಎಲ್ಲ ಸುತ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆನೂ ತುಂಬಾ ಸ್ಪಂದನೆ ಐತೆ, ಒಳ್ಳೆ ರೆಸ್ಪಾನ್ಸ್ ಐತೆ. ಗೆಲ್ತೀವಿ ಅನ್ನೋ ಒಂದು ಪೂರಾ ನಂಬಿಕೆ ನಮಗಿದೆ.
ಓಕೆ.